ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೆಸೆಟ್ ಪರೀಕ್ಷೆಯನ್ನು ತಾವೆಲ್ಲರೂ ಬರೆದು ಬಂದಿದ್ದೀರಾ. ಆ ಕೆಸೆಟ್ ಪರೀಕ್ಷೆಗೆ ಸಂಬಂಧಪಟ್ಟ ಪ್ರಥಮ ಪತ್ರಿಕೆ ಸಾಮಾನ್ಯ ಜ್ಞಾನ ಪತ್ರಿಕೆಗೆ ಸಂಬಂಧಪಟ್ಟ 50 ಪ್ರಶ್ನೆಗಳ ಉತ್ತರಗಳನ್ನು ನಾವಿಲ್ಲಿ ಪರೀಕ್ಷೆ ಮಾಡಿಕೊಳ್ಳೋಣ. ನೋಡಿ, ಪ್ರಶ್ನೆ 1, ಕೆಳಗಿನ ಸರಣಿಯಲ್ಲಿ ಮುಂದೆ ಏನು ಬರುತ್ತದೆ ಎನ್ನುವ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ NPQR ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಪ್ರಶ್ನೆ 2, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಕಾಪಿ ಎಂಬ ಪದವನ್ನು ಈ ರೀತಿ ಬರೆದರೆ ಅದು ಟಿ ಯನ್ನು ಹೇಗೆ ಬರೆಯಲಾಗುತ್ತದೆ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಶ್ನೆ 2ಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ 3 2051 ಸರಿಯಾದ ಉತ್ತರ. ಪ್ರಶ್ನೆ 3, ಒಂದು ಕಾರು 6 ಗಂಟೆಯಲ್ಲಿ 50 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಒಂದು ನಿರ್ದಿಷ್ಟ ದೂರವನ್ನು ಕ್ರಮಿಸುತ್ತದೆ. ಅದೇ 4 ಗಂಟೆಗಳಲ್ಲಿ ದೂರವನ್ನು ಕ್ರಮಿಸಲು ಯಾವ ವೇಗವನ್ನು ಕ್ರಮಿಸಬೇಕಾಗುತ್ತದೆ? ಪ್ರಶ್ನೆ 3 ಆಗಿದೆ. ಆ ಪ್ರಶ್ನೆಗೆ ಸರಿಯಾದ ಉತ್ತರ 75 ಕಿಲೋಮೀಟರ್ ಪ್ರತಿ ಗಂಟೆ. ಇನ್ನು ಪ್ರಶ್ನೆ 4 ಇದೆ. ಇದು ಮೊತ್ತ ಮತ್ತು ಚಕ್ರಬಡ್ಡಿಗೆ ಸಂಬಂಧಪಟ್ಟಂಥದ್ದಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಾಲ್ಕನೇ ಪ್ರಶ್ನೆಗೆ ಆಪ್ಷನ್ ಎ ABCD ಇದು ಸರಿಯಾದ ಉತ್ತರವಾಗಿದೆ ನಾಲ್ಕನೇ ಪ್ರಶ್ನೆಗೆ. ಮುಂದೆ ಪ್ರಶ್ನೆ 5, ಒಂದು ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂತೆ 400 ಸಂದರ್ಶಕರಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 150, 150 ಸರಿಯಾದ ಉತ್ತರವಾಗಿದೆ. ಇನ್ನು ಪ್ರಶ್ನೆ 6, ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಥ್ರೆಟ್ ಅನ್ನು ಈ ರೀತಿ ಬರೆದ್ರೆ ಪರ್ಲಿಯನ್ನು ಯಾವ ರೀತಿ ಬರೆಯಬಹುದು? ಈ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3 AEPLRY ಇದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 7ಕ್ಕೆ ಸಂಬಂಧಪಟ್ಟಂತೆ ಒಂದು ತ್ರಿಭುಜ ಮತ್ತು ಆಟಗಾರರು ಮತ್ತು ಕಲಾವಿದರಿಗೆ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಪ್ರಶ್ನೆ 7ಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಆಪ್ಷನ್ 1 ಎ ಇದು ಸರಿಯಾದ ಉತ್ತರವಾಗಿದೆ ಪ್ರಶ್ನೆ 7ಕ್ಕೆ ಸಂಬಂಧಪಟ್ಟಂತೆ. ಇನ್ನು ಪ್ರಶ್ನೆ 8, ಪ್ರಶ್ನೆ 8 ತುಂಬಾ ಸುದೀರ್ಘವಾದ ರ್ಯಾಂಕಿಗೆ ಸಂಬಂಧಪಟ್ಟಂತ ಪ್ರಶ್ನೆಯಾಗಿದೆ. ಎಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ BU 4ನೇ ರ್ಯಾಂಕ್ ಪಡೆದಿದ್ದಾನೆ ಅನ್ನೋದು ಸರಿಯಾದ ಉತ್ತರವಾಗಿದೆ. ಮುಂದೆ ಆ ಪ್ರಶ್ನೆ ಸಂಖ್ಯೆ 9ಕ್ಕೆ ಸಂಬಂಧಪಟ್ಟಂತೆ ನೋಡಿ, ಒಬ್ಬ ಪೊಲೀಸ್ 20 ಕಿಲೋಮೀಟರ್ ಪೂರ್ವಕ್ಕೆ ದಕ್ಷಿಣಕ್ಕೆ ಈ ರೀತಿ ಒಂದು ದೊಡ್ಡ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಉತ್ತರ ಆಪ್ಷನ್ ಎ 30 √2 ಕಿಲೋಮೀಟರ್. ಇನ್ನು ಪ್ರಶ್ನೆ 10, ಒಂದು ಸಮಸ್ಯಾತ್ಮಕ ರೇಖಾಚಿತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಆಪ್ಷನ್ 2 ಬಿ ಅನ್ನೋದು ಸರಿಯಾದ ಉತ್ತರ. ಇದು ಅಲ್ಲಿ ಸರಿಯಾದ ಉತ್ತರವಾಗಿ ಬರ್ತದೆ. ಮುಂದೆ ಪ್ರಶ್ನೆ 11, ಒಂದು ಚಾರ್ಟ್ ಮತ್ತು ಒಂದು ಸ್ತಂಭಲೇಖಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದೆ. ಪ್ರಶ್ನೆ 11 ಸ್ವಲ್ಪ ಸಮಸ್ಯಾತ್ಮಕ ಪ್ರಶ್ನೆ ಇದೆ. ಇದು ಬಹುಶಃ ಗ್ರೇಸ್ ಆಗುವ ಸಾಧ್ಯತೆಗಳಿವೆ, ಅದನ್ನು ನೋಡೋಣ ಮುಂದೆ. ಪ್ರಶ್ನೆ 12, ಪ್ರಶ್ನೆ 12 40% ಅನ್ನೋದು ಪ್ರಶ್ನೆ 12ಕ್ಕೆ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 13, ಪ್ರಶ್ನೆ 13ಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಪ್ರತಿ ರ್ಯಾಂಕ್ ಹಾಗೇ ಇರುತ್ತದೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 14 ತುಂಬ ಸುದೀರ್ಘವಾದ ಪ್ರಶ್ನೆ ಮತ್ತು ಪರ್ಸೆಂಟೇಜ್ ಬಗ್ಗೆ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 23% ಮತ್ತು 27% ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 15 ಒಂದು ಗ್ರಾಫ್ ಕೊಟ್ಟಿದ್ದಾರೆ. ಈ ಗ್ರಾಫಿಗೆ ಸಂಬಂಧಪಟ್ಟಂತೆ ನಾವು ಬಹಳಷ್ಟು ಬಿಡಿಸಲಾಗಿಯೂ ಕೂಡ ಇದು ಕೂಡ ಗ್ರೇಸ್ ಆಗುವ ಸಾಧ್ಯತೆ ಇದೆ. ಗ್ರೇಸ್ ಆಗದೇ ಇದ್ದರೆ ಸ್ವಲ್ಪ 60 ಅಥವಾ 66ರ ಮಧ್ಯದಲ್ಲಿ ಉತ್ತರ ಬರುವ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಮುಂದೆ ಪ್ರಶ್ನೆ 16. ಈ 16 ಪ್ರಶ್ನೆ 16ಕ್ಕೆ ರೌಟರ್, ಫೈರ್ವಾಲ್, GUI ಮತ್ತು ಬ್ರೌಸರ್ ಅಂದರೆ ಇವು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೆಯಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ A, option 1, A2, B4, C1, D3 ಆಗಿದೆ. ಪ್ರಶ್ನೆ 17ಕ್ಕೆ ಸಂಬಂಧಪಟ್ಟಂಗೆ ಇಮೇಲ್ ಮತ್ತು CC ಮತ್ತು BCC ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. 17ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3, 2 ಮತ್ತು 4 ಸರಿಯಾಗಿವೆ. ಅಂದರೆ CC ಸ್ವೀಕರಿಸುವವರು ಮತ್ತು CC ಮತ್ತು BCC ವಿಳಾಸ ನೋಡಬಹುದು. 3 ಅಂದರೆ BCCಯನ್ನು ನಾಮ ಮಾತ್ರ ಅಥವಾ ಕ್ಯಾಶುವಲ್ ಇಮೇಲ್ಗಾಗಿ ಬಳಸಲಾಗುತ್ತದೆ ಅನ್ನೋದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 18 ಇದು ಕೂಡ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ, ಹೈಪರ್ ಟೆಕ್ಸ್ಟ್ಗೆ ಸಂಬಂಧಪಟ್ಟಿದ್ದು. ಪ್ರಶ್ನೆ 18ಕ್ಕೆ ಸರಿಯಾದ ಉತ್ತರ ಆಪ್ಷನ್ 3, S1 ಮತ್ತು S2 ಎರಡೂ ಸರಿಯಾಗಿವೆ ಅನ್ನೋದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 19, ಪ್ರಶ್ನೆ 19ಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಆಪ್ಷನ್ 3, ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವ ಕಲಿಕೆಯ ಆ್ಯಪ್ಗಳನ್ನು ಬಳಸುವುದನ್ನು ಕಲಿಯುವುದಾಗಿದೆ. ಪ್ರಶ್ನೆ 20ಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಉತ್ತರ ಆಪ್ಷನ್ 2 ವಿದ್ಯಾರ್ಥಿಗಳೇ, ಆಪ್ಷನ್ 2, ಇಲ್ಲಿ ಇದು 3 ಅಲ್ಲ, ಆಪ್ಷನ್ 2 ಸರಿಯಾದ ಉತ್ತರ. ಪ್ರಶ್ನೆ 21ಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ 3 ಇದು ಸರಿಯಾದ ಉತ್ತರ. ಘನತ್ಯಾಜ್ಯ ನಿರ್ವಹಣೆ ಮತ್ತು ಜಿಲ್ಲಾ ವೈದ್ಯಕೀಯ ತ್ಯಾಜ್ಯ ನಿರ್ವಹಣೆ ನಿಯಮಗಳಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಯಾಗಿದೆ. ಚುಚ್ಚಲಾಗದ, ಸೋರಿಕೆಯಾಗದ, ವಿರೂಪಗೊಳಿಸಲಾಗದ ಬಿಳಿ ಡಬ್ಬಿಗಳಲ್ಲಿ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ 22 ಹೇಳಿಕೆಗಳನ್ನು ಕೊಟ್ಟಿದ್ದಾನೆ. ಇದು ವಿಪತ್ತು ನಿರ್ವಹಣಾ ಕಾಯ್ದೆಗೆ ಸಂಬಂಧಪಟ್ಟಂತೆ 2005ರ ಕಾಯ್ದೆಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ABC, ಸಾಧ್ಯತೆ ಇದೇ ಉತ್ತರವಾಗುವುದು ಹೆಚ್ಚಿದೆ. ಮುಂದೆ ಪ್ರಶ್ನೆ 23ಕ್ಕೆ ಸಂಬಂಧಪಟ್ಟಂತೆ ವಿಶ್ವಸಂಸ್ಥೆಯ ಅಭಿವೃದ್ಧಿ ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ 10ನೇ ಗುರಿ ಯಾವುದು ಅಂತ ಕೇಳಿದ್ದಾರೆ. ಅಸಮಾನತೆಯನ್ನು ಕಡಿಮೆಗೊಳಿಸುವುದು 10ನೇ ಗುರಿಯಾಗಿದೆ. ಮುಂದೆ ಪ್ರಶ್ನೆ 24ಕ್ಕೆ ಸಂಬಂಧಪಟ್ಟಂತೆ ಅರ್ತ್ ಅವರಿಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಅವುಗಳಲ್ಲಿ 3 ಮಾತ್ರ ಸರಿಯಾಗಿವೆ ಅನ್ನೋದು ಸರಿಯಾದ ಉತ್ತರವಾಗಿದೆ. ಮುಂದೆ ಪ್ರಶ್ನೆ 25 ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ISA international solar ಅಸೋಸಿಯೇಷನ್ಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4, ಸಾರಿ ಆಪ್ಷನ್ 4, ಆಪ್ಷನ್ 4 ಸರಿಯಾದ ಉತ್ತರ, ಎ ಮಾತ್ರ ಸರಿಯಾಗಿದೆ. ಪ್ರಶ್ನೆ 25. ಪ್ರಶ್ನೆ 26ಕ್ಕೆ ಸಂಬಂಧಪಟ್ಟಂತೆ ಕೆಳಗಿನವುಗಳಲ್ಲಿ ಯಾವುದು ಬೌದ್ಧ ಶಿಕ್ಷಣದ ಲಕ್ಷಣವಲ್ಲ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ 2 ದೈಹಿಕ ದಂಡನೆ. ಪ್ರಶ್ನೆ 27 ಇದು ಹೊಂದಿಸಿ ಬರೆಯರಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದೆ. ಪ್ರಶ್ನೆ 27ರಲ್ಲಿ ಸರಿಯಾದ ಉತ್ತರ ಆಪ್ಷನ್ 4 A3 B1 C2 D4. ಅಂದರೆ A3 ಅಂದರೆ ವಿಶ್ವವಿದ್ಯಾಲಯ ಶಿಕ್ಷಣ ಆಯೋಗವು 1948-49ರಲ್ಲಿ ಸ್ಥಾಪನೆಯಾಯಿತು.
B1 ಅಂದರೆ ಪ್ರೌಢ ಶಿಕ್ಷಣ ಆಯೋಗವು 1952-53ರಲ್ಲಿ ಸ್ಥಾಪನೆಯಾಯಿತು. ಭಾರತೀಯ ಶಿಕ್ಷಣ ಆಯೋಗವು C2 ಅಂದರೆ 1964-66ರಲ್ಲಿ ಸ್ಥಾಪನೆಯಾಯಿತು. ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿ 1968ರಲ್ಲಿ ಬಂತು ಅನ್ನೋದು ಇದು ಸರಿಯಾದ ಉತ್ತರ. ಪ್ರಶ್ನೆ 28, ಕೆಳಗಿನ ಸರ್ಕಾರದಿಂದ ಸ್ಥಾಪಿತವಾದ ಸಂಶೋಧನಾ ಸಂಸ್ಥೆಗಳು ಮತ್ತು ಅವುಗಳ ಕಾರ್ಯದೊಂದಿಗೆ ಹೊಂದಾಣಿಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆ ತುಂಬ ಸುದೀರ್ಘವಾಗಿದೆ. ಇದರ ಉತ್ತರವನ್ನು ನಾವು ನೋಡೋಣ. ಪ್ರಶ್ನೆ 28ಕ್ಕೆ ಸಂಬಂಧಪಟ್ಟಂತೆ option 2 is right answer. Option 2 ಇದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 29ಕ್ಕೆ ಸಂಬಂಧಪಟ್ಟಂತೆ ನೋಡಿ, ಇದು option 1 AICTE All India Council of Teacher Education ಅನ್ನೋದು ಇದು ಸರಿಯಾದ ಉತ್ತರವಾಗಿದೆ. 29. ಪ್ರಶ್ನೆ 30 ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯಾಗಿದೆ. ಇಲ್ಲಿ ಕೂಡ ಆಪ್ಷನ್ ACE ಅಂದರೆ ಚಾರಿತ್ರ್ಯ ನಿರ್ಮಾಣ ಮತ್ತು ನೈತಿಕ ನಿರ್ಣಯ ತೆಗೆದುಕೊಳ್ಳುವಿಕೆ ಮತ್ತು ರಾಷ್ಟ್ರಪ್ರೇಮ ಮತ್ತು ಜಾಗತಿಕ ಪೌರತ್ವ ಅನ್ನೋದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 31 ಇದು ಕೂಡ ಹೊಂದಿಸಿ ಬರೆಯಿರಿ ಪ್ರಶ್ನೆಯಾಗಿದೆ. ಈ 31ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4 A2 B1 C4 D3 ಅನ್ನೋದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 32, ಪ್ರಶ್ನೆ 32ಕ್ಕೆ ಸಂಬಂಧಪಟ್ಟಂತೆ ಆಪ್ಷನ್ 2 ವಿಮರ್ಶಾತ್ಮಕ ಚಿಂತನೆಗಳನ್ನು ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ವೃದ್ಧಿಸುತ್ತದೆ ಅನ್ನೋದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ 33 ವಿದ್ಯಾರ್ಥಿಗಳೇ, ಫೀಲ್ಡ್ ತರಗತಿ ಕೊಠಡಿಗಳು ಸಾಮಾನ್ಯವಾಗಿ ಏನನ್ನು ಒಳಗೊಂಡಿರುತ್ತವೆ ಅನ್ನೋ ಪ್ರಶ್ನೆಯನ್ನು ಕೇಳಿದ್ದಾರೆ. 33ನೇ ಪ್ರಶ್ನೆಗೆ ಸರಿಯಾದ ಉತ್ತರ ತರಗತಿಯಲ್ಲಿ ನಿಯೋಜನೆಗಳನ್ನು ಪೂರ್ಣಗೊಳಿಸುವುದು ಮತ್ತು ಮನೆಯಲ್ಲಿ ವಿಡಿಯೋಗಳನ್ನು ನೋಡುವುದು, ಇದು ಸರಿಯಾದ ಉತ್ತರವಾಗಿದೆ. Question 33. Question 34ನಲ್ಲಿ CBT ಗಣಕಯಂತ್ರ ಆಧಾರಿತ ಪರೀಕ್ಷೆಗೆ ಸಂಬಂಧಪಟ್ಟ ಪ್ರಶ್ನೆಯನ್ನು ಕೇಳಲಾಗಿದೆ. 34ನೇ ಪ್ರಶ್ನೆಗೆ ಆಪ್ಷನ್ 2 ಸರಿಯಾದ ಉತ್ತರ 4 2 1 3. ಇನ್ನು 35ನೇ ಪ್ರಶ್ನೆ, ಇದು ಕೂಡ ಹೊಂದಾಣಿಕೆ ಮಾಡುವ ಪ್ರಶ್ನೆ, ಹೊಂದಿಸಿ ಬರೆಯಿರಿ ಅನ್ನೋ ಪ್ರಶ್ನೆ ಇದೆ. 35ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3, ಆಪ್ಷನ್ 3 ಇಲ್ಲಿ ಸರಿಯಾದ ಉತ್ತರವಾಗಿದೆ. ನೋಡಿ, ಮುಂದೆ ಪ್ರಶ್ನೆ 36, ಸಕಾರಾತ್ಮಕವಾದಿ ದೃಷ್ಟಿಕೋನದ ಪ್ರಮುಖ ಲಕ್ಷಣ ಯಾವುದು ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ. ಇಲ್ಲಿ ಆಪ್ಷನ್ 3 ಅಸ್ತಿತ್ವದಲ್ಲಿರುವ ಉದ್ದೇಶಗಳು, ಮಾಪನ ಮಾಡಬಹುದಾದ ವಸ್ತು ಸ್ಥಿತಿಗಳು, ಕಾನೂನುಗಳನ್ನು ನಿರ್ವಹಿಸುವ ವಿದ್ಯಮಾನಗಳಲ್ಲಿ ನಂಬಿಕೆ ಅನ್ನೋದು ಸರಿಯಾದ ಉತ್ತರ. 37ನೇ ಪ್ರಶ್ನೆ, ಇದು ಕೂಡ ಹೊಂದಿಸಿ ಬರೆಯಿರಿ ಪ್ರಶ್ನೆಯಾಗಿದೆ. 37ನೇ ಪ್ರಶ್ನೆಗೆ option 3 is right answer, A3 B4 C2 D1. ಮುಂದೆ ಪ್ರಶ್ನೆ 38, ಮಾದರಿಗಳನ್ನು ಆಯ್ಕೆ ಮಾಡಿ ಅಂತ ಪ್ರಶ್ನೆ ಇದೆ. 38ನೇ ಪ್ರಶ್ನೆಗೆ ಸರಿಯಾದ ಉತ್ತರ 3 2 1 4, ಇದು ಸರಿಯಾದ ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ 39 ವಿದ್ಯಾರ್ಥಿಗಳ, ಪ್ರಶ್ನೆ 39ಕ್ಕೆ ಸರಿಯಾದ ಉತ್ತರ ಸಮಾಜ ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಕೆಳಗಿನ ಸ್ವಯಂ ನಿರೂಪಣಾ ಶೈಲಿಯನ್ನು ಸ್ವರೂಪಣಾ ಶೈಲಿಯನ್ನು ಸಾಮಾನ್ಯವಾಗಿ ಬಳಸುತ್ತಾರೆ. ಏನಿದು 49ನೇ ಪ್ರಶ್ನೆ?
39ನೇ ಪ್ರಶ್ನೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಮೇರಿಕನ್ ಸೈಕಲಾಜಿಕಲ್ ಅಸೋಸಿಯೇಷನ್ ಅನ್ನೋದು ಸರಿಯಾದ ಉತ್ತರವಾಗಿದೆ. ಇನ್ನು 40ನೇ ಪ್ರಶ್ನೆ, ಒಂದು ಕಂಪನಿ ಗಡಿಯಾರ ಮಾರಾಟ, ಹೀಗೆ ನಾವು ಬೋಧನೆಯ ವಿಧಾನಗಳ ಬಗ್ಗೆ ಪ್ರಶ್ನೆ ಇದೆ, ಪ್ರಶ್ನೆ ಕೇಳಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ವಿವರಣಾತ್ಮಕ ವಿಧಾನ ಅನ್ನೋದು ಇಲ್ಲಿ ಸರಿಯಾದ ಉತ್ತರವಾಗಿದೆ. ಇನ್ನು ಮುಂದೆ ಒಂದು ದೊಡ್ಡದಾದಂಥ ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಈ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ 41ರಿಂದ 45ರವರೆಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಡೈರೆಕ್ಟಾಗಿ ನೋಡೋಣ. ಇಲ್ಲಿ 41ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ 1 ಹಳೆಯ ಪುಸ್ತಕಗಳನ್ನು ಆಧರಿಸಿ ಹೊಸ ಜ್ಞಾನವನ್ನು ಪಡೆಯಲಾಗುತ್ತದೆ. 42ನೇ ಪ್ರಶ್ನೆಗೆ ಆಪ್ಷನ್ 2 ಅದು ಪ್ರಗತಿಪರ ನಾಗರಿಕತೆಯನ್ನು ಹೊಂದಿದೆ ಎಂದು. 43ನೇ ಪ್ರಶ್ನೆಗೆ ಒಂದು ಪುಸ್ತಕಗಳು ವ್ಯಕ್ತಿಗಳನ್ನು ಕೈ ಬಿಡುವುದಿಲ್ಲ. 44ನೇ ಪ್ರಶ್ನೆಗೆ ಉತ್ತರ ಆಪ್ಷನ್ 4 ಪುಸ್ತಕಗಳ ಬಗ್ಗೆ ವಿಶೇಷ ಮನೋಭಾವ ಹೊಂದಿರುವುದು. 45ನೇ ಪ್ರಶ್ನೆಗೆ ಪ್ರಮುಖವಾಗಿ ಉತ್ತರ ಆಪ್ಷನ್ ಸಿ ಅಂದರೆ 3 ಎ ಮತ್ತು ಬಿ ಸರಿಯಾದ ಉತ್ತರ. 46ನೇ ಪ್ರಶ್ನೆಗೆ ಕೆಳಗಿನವುಗಳಲ್ಲಿ ಯಾವ ಪದವು ಇಬ್ಬರು ವ್ಯಕ್ತಿಗಳ ನಡುವೆ ಸಂದೇಶ ಕಳುಹಿಸುವ ಮತ್ತು ಸ್ವೀಕರಿಸುವ ಸಂವಹನವನ್ನು ವಿವರಿಸುತ್ತದೆ? 46ನೇ ಪ್ರಶ್ನೆ, ಇದು ಡಯಾಡಿಕ್ ಅಂತಕ್ಕಂಥದ್ದು ಸಂವಹನಕ್ಕೆ ಸಂಬಂಧಪಟ್ಟಂಥ ಸರಿಯಾದ ಉತ್ತರವಾಗಿದೆ. ಇನ್ನು 47ನೇ ಪ್ರಶ್ನೆ, ಕೆಳಗಿನ ಯಾವ ಸಂವಹನದ ಸಾಮಾನ್ಯ ವರ್ಗೀಕರಣವಾಗಿದೆ ಅನ್ನೋದಿದೆ. 47ನೇ ಪ್ರಶ್ನೆಗೆ ಸರಿಯಾದ ಆಪ್ಷನ್ ಸಿ 3 ಅಂದರೆ CDE ಮಾತ್ರ ಅನ್ನೋದು ಸರಿಯಾದ ಉತ್ತರ. ಇನ್ನು 48ನೇ ಪ್ರಶ್ನೆ, ಸಂವಹನದಲ್ಲಿ ಕೆಳಗಿನವುಗಳಲ್ಲಿ ಯಾವುದು ಸಾನ್ನಿಧ್ಯಶಾಸ್ತ್ರ ಅಥವಾ ಪ್ರಾಕ್ಸಿಮಿಕ್ಸಿ ಎಂದು ಕ್ಷೇತ್ರವನ್ನು ಸಂಬಂಧಿಸಿದೆ ಅಂತ ಕೇಳ್ತಾರೆ. 48ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 BCD ಮಾತ್ರ ಅನ್ನೋದು ಸರಿಯಾದ ಆಪ್ಷನ್. ವಿದ್ಯಾರ್ಥಿಗಳೇ, ನಮ್ಮದು MG career academy. ಈ ಅಕಾಡೆಮಿಯಲ್ಲಿ KARTETಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಬೋಧನಾಶಾಸ್ತ್ರ, ಮನೋವಿಜ್ಞಾನ, ಸಮಾಜ ವಿಜ್ಞಾನ, ಕನ್ನಡ ಮತ್ತು ಇವೆಲ್ಲ ವಿಷಯಗಳನ್ನು ನಾವು ಬೋಧನೆ ಮಾಡ್ತಾ ಇದ್ದೇವೆ ಮತ್ತು ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಅವುಗಳನ್ನು ನೋಡಿ ಮತ್ತು ಸಪೋರ್ಟ್ ಮಾಡ್ತಾ ಇರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 49ನೇ ಪ್ರಶ್ನೆ, ಒಂದು ತರಗತಿಯಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಪ್ರಸ್ತುತವಾಗಿರುವ ತಂತ್ರಗಳು ಯಾವುವು ಅನ್ನೋದು 49ನೇ ಪ್ರಶ್ನೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, A B C ಮಾತ್ರ. ಮುಂದೆ ನಮ್ಮ ಕೊನೆಯ ಪ್ರಶ್ನೆ 50ನೇ ಪ್ರಶ್ನೆ, ಸಂವಹನದಲ್ಲಿ ಪಾಲ್ಗೊಂಡ್ರೆ ಕೇಳುವ ವಿಧಗಳು ಮತ್ತು ಲಕ್ಷಣಗಳನ್ನು ಕೇಳಿದ್ದಾರೆ. 50ನೇ ಪ್ರಶ್ನೆಗೆ ಸರಿಯಾದ ಉತ್ತರ option 1 A4 B3 and C2 and D1 ಅನ್ನೋದು ಇದು ಸರಿಯಾದ ಉತ್ತರ. ಇದು MG Friends Academy, visit for KRTET classes. ನಮಗೆ ಅದ್ಭುತವಾದಂಥ ಕ್ಲಾಸ್ಗಳನ್ನು ನಾವು KRTETಗೆ ಸಂಬಂಧಪಟ್ಟಂತೆ ಮನೋವಿಜ್ಞಾನ ಮತ್ತು ಇಂಗ್ಲೀಷ್, ಕನ್ನಡ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರ ತರಗತಿಗಳನ್ನು ಮಾಡ್ತೇವೆ. ತಾವೆಲ್ಲರೂ ಆಲಿಸಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.